Welcome back. ನಾವು ಮಾತನಾಡ್ತಾ ಇದ್ವಿ, ಸ್ವಾಮೀಜಿಗಳು ಕೂಡ ಈ ಬದಲಾವಣೆಯ ಅಖಾಡಕ್ಕೆ, ಅಧಿಕಾರದ ಹಗ್ಗಜಗ್ಗಾಟದ ಅಖಾಡಕ್ಕೆ ಎಂಟ್ರಿ ಆಗಿದ್ದಾಯ್ತದು ಡೆವಲಪ್ ಆಗ್ತಾ ಹೋಗುತ್ತೆ. ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವರ ಸ್ಟೇಟ್ಮೆಂಟ್ ಬಗ್ಗೆ ನಾತು ಅವರನ್ನು ಕೇಳಬೇಕಾಗಿರೋದಿದೆ. ಎಲ್ಲರನ್ನು ದೆಹಲಿ ಕರೆಸ್ಕೋತೀವಿ, ಅದನ್ನು ಸರಿ ಮಾಡ್ತೀವಿ.
ನೋಡಿ, ಮುಂದಿನ ಮೂರ್ನಾಲ್ಕು ದಿನದಲ್ಲಿ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರನ್ನ ಕರೆಸಿ ಒಂದು ಚರ್ಚೆ ಮಾಡ್ತೀವಿ ಅಂತಕ್ಕಂಥದ್ದನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಈಗಷ್ಟೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದರ ಜೊತೆ ಜೊತೆಗೆ ಮೂರ್ನಾಲ್ಕು ಜನ ಇಂಪಾರ್ಟೆಂಟ್ ಅಂದರೆ ರಣದೀಪ್ ಸಿಂಗ್ ಸುರ್ಜೇವಾಲಾ, ಕೆ ಸಿ ವೇಣುಗೋಪಾಲ್ ಅವರನ್ನು ಕೂಡ ಕರೆಸಿ ಚರ್ಚೆ ಮಾಡಬೇಕಾಗತ್ತೆ. ಜೊತೆಗೆ ಗಾಂಧಿ ಕುಟುಂಬದ ಮೂವರು ಪ್ರಮುಖರೇನಿದ್ದಾರೆ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಮತ್ತು ರಾಹುಲ್ ಗಾಂಧಿ. ಅದರಲ್ಲೂ ರಾಹುಲ್ ಗಾಂಧಿಯವರ ಇಡೀ ಸಿಚುವೇಶನ್ ಮೇಲೆ ಅವ್ರಿಗೇನು ಅನಿಸುತ್ತೆ ಅಂತಕ್ಕಂಥದ್ದು ಕೂಡ ಇಲ್ಲಿನ ನಿರ್ಣಯದ ದೃಷ್ಟಿಯಿಂದ ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಕ್ರಿಯೆ. ಅಂದರೆ ಗಾಂಧಿ ಕುಟುಂಬದ ಮೂವರು, ಖರ್ಗೆ ಅವರು, ಸುರ್ಜೇವಾಲಾ ಮತ್ತು ಕೆ ಸಿ ವೇಣುಗೋಪಾಲ್, ಇವರು ಮೂರು, ಆರು ಜನ, ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್, ಈ ಎಂಟು ಜನರ ಮಧ್ಯೆಯೇ ಇದೆಲ್ಲವೂ ನಡೆದಿರ್ತಕ್ಕಂಥದ್ದು.
ಆರು ಜನ,
But what is important is ಹೈಕಮಾಂಡ್ನ ಮೂಲಗಳು ಮತ್ತು ಸಿದ್ದರಾಮಯ್ಯನವರ ಆಪ್ತ ಮೂಲಗಳು ಏನು ಹೇಳ್ತಾ ಇದ್ವು ಈಗ ಕಳೆದೊಂದು ವಾರದಿಂದ, ಇಲ್ಲ ಡಿ ಕೆ ಶಿವಕುಮಾರ್ ಅಧಿಕಾರ ಕೇಳ್ತಿದ್ದಾರೆ, ಸರಿ ಅವರ ಅಧಿಕಾರ ಕೇಳಲಿ, ಬಟ್ ಅಂಥ ಯಾವುದೇ ಒಪ್ಪಂದದ ಬಗ್ಗೆ ಹೈಕಮಾಂಡ್ ಏನೂ ಗಂಭೀರತೆಯಿಂದ ಇಲ್ಲ. ಹೀಗಾಗಿ ಡಿ ಕೆ ಶಿವಕುಮಾರರನ್ನು ಮನವೊಲಿಸಿ ಇನ್ನೊಂದು ಸ್ವಲ್ಪ ದಿನ ನೀವು ಕಾಯಿರಿ ಅಂತ ಹೇಳೋದೇ ಒಂದು ಪರಿಹಾರ ಅಂತಕ್ಕಂಥದ್ದನ್ನು ಸಿದ್ದರಾಮಯ್ಯನವರ ಬಣ ಬಹಳ ಸ್ಪಷ್ಟವಾಗಿ ಹೇಳ್ತಿತ್ತು. ಬಟ್ ಡಿ ಕೆ ಶಿವಕುಮಾರ್ ಇವತ್ತು ಬೆಳಿಗ್ಗೆ ಹಾಕಿರ್ತಕ್ಕಂಥ ಪೋಸ್ಟನ್ನು ಗಮನಿಸಿದರೆ, ಅಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೆಂಗಳೂರು ಬಿಡುವ ಒಂದು ಗಂಟೆ ಮೊದಲು ಆ ಪೋಸ್ಟನ್ನು ಹಾಕಿದರೆ, ಬೆ ದಿಲ್ಲಿ ತಲುಪುವ ಮೊದಲು ಆ ಪೋಸ್ಟನ್ನು ಹಾಕಿರ್ತಕ್ಕಂಥದ್ದು ನೋಡಿದರೆ ಡಿ ಕೆ ಶಿವಕುಮಾರ್ ಭಾಳ ಸ್ಪಷ್ಟವಾಗಿ ಹೈಕಮಾಂಡ್ಗೂ ಮತ್ತು ಸಿದ್ದರಾಮಯ್ಯನವ್ರಿಗೆ ಹೇಳ್ತಿದ್ದಾರೆ, ಏನೇ ಆದರೂ ಕೂಡ ನಾನು ಬಜ್ ಆಗಲ್ಲ, ನೀವೇನು ಪ್ರಾಮಿಸ್ ಮಾಡಿದ್ರಿ ಅದನ್ನು ಪೂರ್ಣಗೊಳಿಸಿ.
ಹೌದು.
ಯಾಕಂತಂದರೆ ನೀವು ಬೈ ಈ ರೀತಿ ಪೋಸ್ಟ್ ಹಾಕೋದರ ಅರ್ಥ ಏನು? ನೀವು ಬಹಿರಂಗವಾಗಿ ಸಾರ್ವಜನಿಕರಿಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀರಿ.
ಹ್ಮ್
ಒಂದು ವೇಳೆ ನಾಳೆ ಬರೀ ತಾತ್ಕಾಲಿಕವಾಗಿರ್ತಕ್ಕಂಥ ಸಂಧಾನಕ್ಕೆ ಹೋದರೆ ನಾನು ಆ ಸಂಧಾನಕ್ಕೆ ಒಪ್ಪಿಗೆ ಇಲ್ಲ, ನನಗೆ ಮುಖ್ಯಮಂತ್ರಿ ಸ್ಥಾನವನ್ನು ನೀವು ಕೊಡ್ತೀರಿ ಅಂತಕ್ಕಂಥ ಪ್ರಾಮಿಸನ್ನು ಮಾಡಿದ್ರಿ, ಅದನ್ನು ಈಡೇರಿಸಬೇಕು ಅಂತಕ್ಕಂಥದ್ದನ್ನು ಡಿ ಕೆ ಶಿವಕುಮಾರ್ ಭಾಳ ಸ್ಪಷ್ಟ ಶಬ್ದಗಳಲ್ಲಿ ಹೇಳ್ತಿದ್ದಾರೆ. ಅಂದರೆ ದಿಲ್ಲಿಯಲ್ಲಿ ಮಾತುಕತೆ ಆರಂಭವಾಗುವ ಮುಂಚೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸನ್ನು ಡಿ ಕೆ ಶಿವಕುಮಾರ್ ತನ್ನ ಪೋಸ್ಟ್ನ ಮೂಲಕ ಸೆಟ್ ಮಾಡ್ತಿದ್ದಾರೆ, ನರೇಟಿವ್ ಸೆಟ್ ಮಾಡ್ತಿದ್ದಾರೆ ಅವರು.
ಹ್ಮ್
ಅವ್ರೇನು ಹೇಳ್ತಿದ್ದಾರೆ? ಮಾತಿನ ಶಕ್ತಿಯೇ ಜಗತ್ತಿನ ಶಕ್ತಿ. ಇಂಗ್ಲೀಷ್ನಲ್ಲಿ ಹೇಳ್ತಿದ್ದಾರೆ ಅದನ್ನು, word power is a world power ಅಂತ. ಅದರ ಅರ್ಥ ಹೈಕಮಾಂಡ್ಗೆ ನೀವಿಲ್ಲ ನನ್ನನ್ನು ಕರೆದು ಮನವೊಲಿಕೆ ಮಾಡ್ತೀನಿ, ಸಂಪುಟ ಪುನಾರಚನೆ ಮಾಡುವ ಮುಂದೆ ನೋಡ್ತೀನಿ, ಇದೆಲ್ಲವೂ ನಡೆಯಲ್ಲ.
ನೀವು ನನಗೇನು ಮಾತು ಕೊಟ್ಟಿದ್ರಿ ಆ ಭರವಸೆಯನ್ನು ಈಡೇರಿಸಬೇಕು. ಈಗ ಅವರು ಹೊಸದಾಗಿ ಹೇಳ್ತಾ ಇರ್ತಕ್ಕಂಥದ್ದು, ಇಷ್ಟು ದಿನ ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಭರವಸೆ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತುಗಳು ಅವ್ರ ಕ್ಯಾಂಪ್ನಿಂದ ಬರ್ತಿತ್ತು. ಈಗ ಅವರ ಕ್ಯಾಂಪ್ನಿಂದ ಏನು ಭಾಳ ಸ್ಪಷ್ಟವಾಗಿ ಬರ್ತಾ ಇದೆ, ಸಿದ್ದರಾಮಯ್ಯನವರೇ ಡಿ ಕೆ ಸುರೇಶ್ ಮತ್ತು D K Shivakumar, Mallikarjun Kharge, Venugopal, Surjewala ಎದುರು ನಿಮ್ಗೆ ಅಧಿಕಾರವನ್ನು ಎರಡೂವರೆ ವರ್ಷದಕ್ಕಿಂತ ಒಂದು ವಾರನೇ ಮುಂಚೆ ಬಿಟ್ಕೊಡ್ತೀನಿ ಅಂತ ಹೇಳಿದರು.
ಸಿದ್ದು ಮಾತು ಕೊಟ್ಟಿದ್ದಾರೆ.
ಅದು ಅದು off the record, on the record ಈ ಪೋಸ್ಟ್ ಇದೆ.
Yes sir, yes
ನೀವು ಎರಡನ್ನೂ ಜೋಡಿಸಿ ನೋಡಿ, ಡಿ ಕೆ ಶಿವಕುಮಾರ್ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಕಾಣುತ್ತೆ.
yes thank you.
That is the tough time for high command.
Yes
ಒಂದು ವೇಳೆ ನೋಡಿ, ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಕರೆದು ಆ ಮಾತುಕತೆ ನಡೆದಿದ್ದರೆ, ಹೈಪೋಥೆಟಿಕಲಿ ಶಿವಕುಮಾರ್ ಹೇಳಿದರು ನಡೆದಿದೆ ಅಂತ ಅನ್ಕೋಣ, ನಡೆದಿದ್ದರೆ ರಾಹುಲ್ ಗಾಂಧಿ ಇಲ್ಲ ನೀವು ಬಿಟ್ಕೊಡ್ಬೇಕಾಗತ್ತೆ ಅಂತ ಹೇಳಿದರೆ ಸಿದ್ದರಾಮಯ್ಯನವರ ಸಡನ್ ರಿಯಾಕ್ಷನ್ ಏನಿರುತ್ತೆ, that will decide the whole picture ಅಂತ ನನಗನ್ಸುತ್ತೆ.
yes thank you. ಒಟ್ಟಲ್ಲಿ ದೆಹಲಿಯ ಅಂಗಳಕ್ಕೆ ಮತ್ತೆ ಈ ಅಧಿಕಾರದ ಗದ್ದುಗೆಯ ಗುದ್ದಾಟ, ಹಗ್ಗ ಜಗ್ಗಾಟ ಶಿಫ್ಟ್ ಆಗ್ತಾ ಇದೆ. ದೆಹಲಿ ತೆಗೆದುಕೊಳ್ಳುವಂಥ ನಿರ್ಧಾರ ಏನು ಅನ್ನೋದು ಕುತೂಹಲ. ಇದಾಗಿತ್ತು ಈವರೆಗಿನ ಪ್ರಮುಖ ಸುದ್ದಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News. ನಮಸ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.